ಒಂದು ಸಣ್ಣ ಹಳ್ಳಿಯಲ್ಲಿ ಮಣ್ಣಿನ ದೀಪ ಪ್ರತಿ ಸಂಜೆ ದೇವಾಲಯದ ಮುಂದೆ ಬೆಳಗುತ್ತಿತ್ತು. ಸೂರ್ಯಾಸ್ತವಾಗುತ್ತಿದ್ದಂತೆ ಹಕ್ಕಿಗಳು ತಮ್ಮ ಗೂಡಿಗೆ ಹಾರುತ್ತಿದ್ದವು. ಆ ಬೆಳಕು ದೇವರ ಮುಖದ ಮೇಲೆ ಮೃದುವಾಗಿ ಬೀಳುತ್ತಿತ್ತು. ಒಂದು ದಿನ ಲಾರಿಯೊಂದರಲ್ಲಿ ಹೊಸ ವಿದೇಶಿ ಲೈಟ್ಸ್ ಬಂದವು. ಮಿಂಚುವ ಬಲ್ಬುಗಳು, ಬಣ್ಣದ ಫ್ಯಾನ್ಸಿ ಲೈಟ್ಸ್. ಅವು ಹೆಮ್ಮೆಯಿಂದ ಹೇಳುತ್ತಿದ್ದವು, ನಾವು ಬೆಳಗಿದರೆ ಎಲ್ಲರೂ ನೋಡಿ ಮೆಚ್ಚುತ್ತಾರೆ. ಎಲ್ಲರೂ ಆ ಹೊಸ ಲೈಟ್ಸನ್ನು ನೋಡಿ ಮೆಚ್ಚಿದರು. ಮಣ್ಣಿನ ಹಣತೆ ತಾನೇ ಸಣ್ಣದಾಗಿ ನಿರಾಶೆಯಿಂದ ಕುಳಿತುಕೊಂಡಿತ್ತು. ನಾನು ಮಣ್ಣಿನಿಂದ ಮಾಡಿದ್ದು, ಎಣ್ಣೆ ತುಂಬಿದವಳು, ಯಾರಿಗೂ ಬೇಕಾಗಿಲ್ಲ ಎಂದು ಸುಮ್ಮನಿತ್ತು. ದೀಪಾವಳಿ ಹಬ್ಬ ಬಂದಿದೆ. ಎಲ್ಲ ಮನೆಗಳು ವಿದೇಶಿ ಲೈಟ್ಸ್ನಿಂದ ಮಿನುಗುತ್ತಿದ್ದವು. ದೇವಾಲಯದ ಮೂಲೆಯಲ್ಲಿ ಮಣ್ಣಿನ Desi Diya ಮೌನವಾಗಿ ಕತ್ತಲಲ್ಲಿ ಇತ್ತು. ಯಾರೂ ಬೆಳಗಲಿಲ್ಲ. ಆಕಸ್ಮಿಕವಾಗಿ ಭಾರೀ ಮಳೆ ಬಂತು. ಮಿಂಚು, ಗಾಳಿ, ಮಳೆ, ಎಲ್ಲ ಕಡೆ ಕತ್ತಲೆ. ವಿದ್ಯುತ್ ಹೋಗಿತ್ತು. ಎಲ್ಲ ವಿದೇಶಿ ಲೈಟ್ಸ್ ನಂದಿದವು. ಜನರು ಭಯದಿಂದ ಓಡಾಡತೊಡಗಿದರು. ಒಬ್ಬ ಚಿಕ್ಕ ಹುಡುಗ ದೇವಾಲಯಕ್ಕೆ ಓಡಿ ಬಂದು ಮಣ್ಣಿನ ದೇಸಿ ದಿಯಾವನ್ನು ಬೆಳಗಿಸಿದನು. ಆ ಚಿಕ್ಕ ದೀಪದ ಜ್ಯೋತಿ ಎಲ್ಲರಿಗೂ ದಾರಿಯ ಬೆಳಕಾಯಿತು. ಹಳ್ಳಿಯ ಜನರು ಆ ಬೆಳಕಿನಲ್ಲಿ ಬಂದು ಸೇರಿದರು. ಮಳೆ ನಿಂತ ನಂತರ ಎಲ್ಲ ವಿದೇಶಿ ಲೈಟ್ಸ್ಗಳು ಮತ್ತೆ ಆನ್ ಆದವು. ದಿಯಾದ ಬೆಳಕಿನ ಮುಂದೆ ನಮ್ಮದೇನೂ ನಡೆಯುವುದಿಲ್ಲ ಎಂಬುದು ಈ ವಿದೇಶಿ ಲೈಟ್ಸ್ಗಳಿಗೆ ಮನವರಿಕೆಯಾಯಿತು. ನೀನು ನಮಗಿಂತ ತುಂಬ ಬೆಳ್ಳಗಿದ್ದೀಯ, ನಿನ್ನ ಬೆಳಕು ಹೃದಯದಿಂದ ಬಂದಿದೆ ಎಂದು ಆ ವಿದೇಶಿ ಲೈಟ್ಸ್ಗಳು ದಿಯಾ ನಡೆಗೆ ಬಂದು ಹರ್ಷದಿಂದ ಹೇಳತೊಡಗಿದವು. ನಿಜವಾದ ಬೆಳಕು ಹೃದಯದಿಂದ ಬರುತ್ತದೆ, ದುಬಾರಿ ಬೆಳಕುಗಳಿಂದಲ್ಲ. ಆದ್ದರಿಂದ ಈ ಬಾರಿ ಮಣ್ಣಿನ ಹಣತೆಗಳನ್ನು ಉಪಯೋಗಿಸುವ ಮೂಲಕ ದೀಪಾವಳಿಯನ್ನು ವಿಜೃಂಭಣೆಯಿಂದ ಆಚರಿಸೋಣ.